ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to Ambika cooking channel. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ, ನಾಳೆ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ನಾನು ಲಕ್ಷ್ಮಿಗೆ ನಾನಿವತ್ತಿಲ್ಲಿ ರವೆ ಉಂಡೆ ಸಾಫ್ಟಾಗಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಪಾಕ ಇಲ್ಲದೇ ಇವತ್ತು ಈಸಿಯಾಗಿ ರವೆ ಉಂಡೆನ ಮಾಡೋದನ್ನ ನೋಡೋಣ. ನೋಡಿ, ನಾನಿಲ್ಲಿ 1 ಕಪ್ಪಷ್ಟು ಮೀಡಿಯಮ್ ರವೆ ತೊಗೊಂಡಿದ್ದೀನಿ, ಮತ್ತು 1 ಕಪ್ಪು ಡ್ರೈ ಫ್ರೂಟ್ಸು, ಮತ್ತು 1 ಕಪ್ಪಷ್ಟು ಕೊಬ್ಬರಿ ತುರಿ, ಮತ್ತು ಏಲಕ್ಕಿ ಪುಡಿನ ಕೂಟಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಪ್ಯಾನಿಗೆ ನಾನಿಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊತಾ ಇದ್ದೀನಿ. ತುಪ್ಪ ಕರಗಿ ಬಿಸಿ ಆದಮೇಲೆ ಕಟ್ ಮಾಡಿ ಇಟ್ಕೊಂಡಿರೋ ಡ್ರೈ ಫ್ರೂಟ್ಸ್ ಹಾಕ್ಕೊತಾ ಇದ್ದೀನಿ. ಡ್ರೈ ಫ್ರೂಟ್ಸ್ ಹಾಕ್ಕೊಂಡ್ಮೇಲೆ ಅವು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಇವಾಗ ಇದಾಗಿದೆ. ಅದಕ್ಕೇ ನಾನಿವಾಗ ತೊಗೊಂಡಿರೋ ರವೆನೂ ಹಾಕ್ಕೊತಾ ಇದ್ದೀನಿ. ರವೆನ ನಾವು ಎಷ್ಟು ಚೆನ್ನಾಗಿ ಹುರ್ಕೊತೀವಿ ನೋಡಿ, ಅಷ್ಟು ಚೆನ್ನಾಗಿ ಲಡ್ಡು ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿ ಬರುತ್ತೆ. ಮತ್ತು ನಾವು 10ರಿಂದ 15 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ರವೆನ ಹುರ್ಕೊಬೇಕು. ಯಾಕೆ ಉಂಡೆ ನಾವು ಚೆನ್ನಾಗಿ ರವೆನ ಹುರ್ಕೊಂಡ್ರೆ ಒಂದು 10ರಿಂದ 15 ದಿನ ರವೆ ಉಂಡೆನ ನಾವು ಇಟ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಇವಾಗ ಒಂದು 10-15 ನಿಮಿಷ ಹುರ್ಕೊಂಡಾದಮೇಲೆ 1 ಕಪ್ ರವೆಗೆ 1 ಕಪ್ಪಷ್ಟು ಸಕ್ಕರೆನ ಮಿಕ್ಸಿಲಿ ಹಾಕ್ಕೊಂಡು ಪೌಡ್ರ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮತ್ತೆ ಹುರ್ಕೊತಾ ಇದ್ದೀನಿ. ಮತ್ತೆ ಒಂದು 5 ನಿಮಿಷ ಹುರ್ಕೊತಾ ಇದ್ದೀನಿ. ಸಕ್ಕರೆಲಿರೋ ಗಂಟೆಲ್ಲ ನೀಟಾಗಿ ಕರ್ಗೋ ಥರ ಒಡ್ಕೊಂಬಿಟ್ಟು ಚೆನ್ನಾಗಿ ಹುರ್ಕೋಬೇಕು. ಮತ್ತು ಇವಾಗ ಕೊಬ್ಬರಿ ಹಾಕ್ಕೊತಾ ಇದ್ದೀನಿ. ಕೊಬ್ಬರಿ ಹಾಕ್ಕೊಂಡು ಕೂಡ ನಾವು ಚೆನ್ನಾಗಿ ಹುರ್ಕೊಂಡ್ರೆ ಕೊಬ್ಬರಿದು ಸ್ಮೆಲ್ಲು ಕೂಡ ಚೆನ್ನಾಗಿರುತ್ತೆ. ಹಸಿ ಹಸಿದಾಗಿದ್ದರೆ ಉಂಡೆ ಬೇಗ ಹಾಳಾಗ್ಬಿಡುತ್ತೆ. ಅದಕ್ಕೆ ಇವಾಗ ಎಲ್ಲನೂ ಆಲ್ಮೋಸ್ಟ್ ಹಾಕ್ಕೊಂಡು ಒಂದು 10ರಿಂದ 20 ನಿಮಿಷ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಇವಾಗ ಲಾಸ್ಟಲ್ಲಿ ಏಲಕ್ಕಿ ಪುಡಿನ ಕುಟ್ಟಿರೋದನ್ನ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಹುರ್ಕೊಂಡಷ್ಟು ಟೇಸ್ಟು ಸೂಪರಾಗಿರುತ್ತೆ. ಇವಾಗ ಆಗಿದೆ. ಒಂದು 2-2 ಸ್ಪೂನಷ್ಟು ಕಾಯಿಸಿ ತಣ್ಣಗೆ ಮಾಡಿರೋ ಹಾಲನ್ನ ಹಾಕ್ಕೊತಾ ಇದ್ದೀನಿ. ಇವಾಗ ಹಾಲು ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೋಬೇಕು. ಇವಾಗ ಇಷ್ಟು ಸಾಕನ್ನಿಸ್ತು ಹಾಲು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಚೂರು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಗಟ್ಟಿ ಅನ್ನಿಸ್ತು. ಇವಾಗ ಮತ್ತೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡು ಇವಾಗ ಗ್ಯಾಸ್ನ ಆಫ್ ಮಾಡ್ಕೊಂಡಿದ್ದೀನಿ. ಒಂದು 5 ನಿಮಿಷ ಲಿಡ್ನ ಕ್ಲೋಸ್ ಮಾಡಿ ಇಟ್ಕೊಂಡಿದ್ದೆ, ಸ್ವಲ್ಪ ರವೆ ಚೆನ್ನಾಗಿ ಹರಡುತ್ತೆ ಅಂತ. ನೋಡಿ, ಫೈನಲಾಗಿ ಇವಾಗ ಉಂಡೆ ಕಟ್ತಾ ಇದ್ದೀನಿ. ತುಂಬ ಬಿಸಿ ಇದೆ, ನೋಡ್ಕೊಂಡು ಹುಷಾರಾಗಿ ಕಟ್ಕೋಬೇಕು. ಬಟ್ ಈ ಮೆಥಡಲ್ಲಿ ಮಾಡಿಕೊಂಡ್ರೆ ಈಸಿಯಾಗಿರುತ್ತೆ. ರವೆ ಉಂಡೆನೂ ಸಾಫ್ಟಾಗಿರುತ್ತೆ, ಬಾಯಲ್ಲಿಟ್ಟರೆ ಕರಗೋಷ್ಟು ಸಾಫ್ಟಾಗಿರುತ್ತೆ. ಪಾಕದಲ್ಲಿ ಮಾಡೋದಾದರೆ ತುಂಬ ತಲೆನೋವಿರುತ್ತೆ, ಪಾಕ ಗಟ್ಟಿಯಾಗ್ಬಿಡುತ್ತೆ, ಇಲ್ಲ ತುಂಬ ತೆಳುವಾಗ್ಬಿಟ್ರೆ ಏನಾಗ್ಬಿಡುತ್ತೆ, ಉಂಡೆ ಸರಿಯಾಗಿ ಬರಲ್ಲ, ಕಲ್ಲ ಥರ ಆಗಿಬಿಡುತ್ತೆ. ಈ ಥರ ಈಸಿಯಾಗಿ ಮಾಡ್ಕೋಬೋದು, ಟೇಸ್ಟು ಕೂಡ ಚೆನ್ನಾಗಿರುತ್ತೆ, ತುಂಬ ದಿನವೂ ಬರುತ್ತೆ. ಇವಾಗ ನಮ್ಗೆ ಯಾವ ಸೈಜಲ್ಲಿ, ಚಿಕ್ಕ ಸೈಜು ದೊಡ್ಡ ಸೈಜ್ ನೋಡಿಕೊಂಡು ನಾನಿವಾಗ ಉಂಡೆನ ಕಟ್ಕೊತಾ ಇದ್ದೀನಿ. ನಾನು ಜಾಸ್ತಿ ಮಾಡ್ಕೊಂಡಿಲ್ಲ. ಒಂದು ಕಪ್ಪು ರವೆಯಲ್ಲಿ ನಾನಿಲ್ಲಿ ಒಂದು 10ರಿಂದ 11 ರವೆ ಉಂಡೆಗಳು ಮಾಡ್ಕೊಂಡಿದ್ದೀನಿ. ಲಕ್ಷ್ಮೀ ಪೂಜೆಗೋಸ್ಕರ ಅಷ್ಟೇ ಮಾಡ್ಕೊಂಡಿರೋದು. ಇವಾಗ ಸ್ವೀಟು ಅಷ್ಟೊಂದು ಯಾರು ತಿನ್ನಲ್ವಲ್ಲ, ಅದಕ್ಕೆ ಸ್ವಲ್ಪ ಕ್ವಾಂಟಿಟೀಲಿ ಮಾಡ್ಕೊಂಡಿದ್ದೀನಿ. ನಮಗೆ ಜಾಸ್ತಿ ಕ್ವಾಂಟಿಟಿ ಬೇಕು ಅಂದರೆ ಅದನ್ನೇ ಡಬಲ್ ಮಾಡ್ಕೋಬೋದು. ನಾವೊಂದು ಮೆಜರ್ಮೆಂಟಲ್ಲಿ ಇಟ್ಕೊಂಡು ಮಾಡ್ಕೋಬೇಕು, ಚೆನ್ನಾಗಿ ಬರ್ತವೆ. ಇವಾಗ ಅಷ್ಟು ಉಂಡೆಗಳನ್ನು ನಾನಿಲ್ಲಿ ಕಟ್ಕೊತಾ ಇದ್ದೀನಿ. ತುಂಬ ಸುಡ್ತಾಯಿತ್ತು ಕೈ, ಹಾಗೆ ಕಟ್ಕೊಂಡೆ. ಒಂದು 5 ನಿಮಿಷ ಉರಿಯುತ್ತೆ, ಆಮೇಲೆ ಮತ್ತೆ ಸರಿ ಹೋಗುತ್ತೆ. ಇವಾಗ ಉಂಡೆನ ಕಟ್ಕೊತಾ ಇದ್ದೀನಿ. ಸೂಪರಾಗಿ ಬಂದಿದ್ದಾವೆ ಉಂಡೆ ಅಂತೂ. ಈ ಥರ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ, ಆದರೆ ಇವಾಗ ಯಾರು ಮಾಡಲ್ವಲ್ಲ ನೋಡಿ. ಫೈನಲಾಗಿ ಉಂಡೆ ಎಲ್ಲ ಕಟ್ಟಾಯಿತು. ಒಂದು 10ರಿಂದ 11 ಉಂಡೆ ಆಗಿದ್ದಾವೆ ನೋಡಿ. ಇಲ್ಲಿ ನಾನೊಂದು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಎಷ್ಟು ಸಾಫ್ಟಾಗಿದೆ ಅಂದರೆ ಉಂಡೆ ನೋಡಿ. ಒಳಗಡೆ ಡ್ರೈ ಫ್ರೂಟ್ಸು, ಕೊಬ್ಬರಿ ಎಲ್ಲ ಕಾಣಿಸ್ತಾ ಇದೆ ನೋಡಿ. ಟೇಸ್ಟು ಕೂಡ ಅಷ್ಟೇ ಸೂಪರಾಗಿರುತ್ತೆ. ಫೈನಲಾಗಿ ಈಸಿಯಾಗಿ ರವೆ ಉಂಡೆ ಮಾಡೋದನ್ನ ನೋಡಿದ್ವಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮತ್ತು ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಒಂದು ಲೈಕ್ ಕೊಡಿ ಮತ್ತು ಕಮೆಂಟ್ಸ್ ಮಾಡಿ. Thank you for watching. Bye bye.